So guys, welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ ಮಹೀಂದ್ರಾ ಥಾರ್ 5 ಡೋರ್ ಬಗ್ಗೆ. ಸೊ ಇದು ಯಾವಾಗ ಲಾಂಚ್ ಆಗುತ್ತೆ, ಇದರಲ್ಲಿ ಯಾವ ಥರದ ಇಂಜಿನ್ ಆಪ್ಷನ್ಸ್ ಬರುತ್ತೆ ಹಾಗೂ ಇದರಲ್ಲಿ ಇರುವಂಥ ಚೇಂಜಸ್ ಏನೆಲ್ಲ ಇದೆ, 5 ಡೋರ್ ಮತ್ತು 3 ಡೋರಿಗೆ ಇರುವಂಥ ಚೇಂಜಸ್, ಅದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎಕ್ಸ್ಟೀರಿಯರ್ ಚೇಂಜಸ್ ಆಗಿರ್ಬೋದು, ಇಂಟೀರಿಯರ್ ಚೇಂಜಸ್ ಆಗಿರ್ಬೋದು ಹಾಗೂ ಪ್ರೈಸ್ ಮತ್ತು ಲಾಂಚ್ ಡೇಟ್ ಕೂಡ ನಾನು ನಿಮ್ಮೊಟ್ಟಿಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಸ್ಟಾರ್ಟ್ ಮಾಡೋ ಇಂಜಿನ್ ಬಗ್ಗೆ. ಇಂಜಿನ್ಗಿಂತ ಮೊದಲು ಇದರದ್ದು ಹೆಸರು ಥಾರ್ 5 ಡೋರ್ ಅಥವಾ ಥಾರ್ ಅರ್ಮಾಡಾ ಅಂತ ಇರುತ್ತೆ. ಅದು ಲಾಂಚ್ ಮಾಡುವಾಗ ಅವರು ಅನ್ವೀಲ್ ಮಾಡ್ತಾರೆ. ಸೊ 3 ಇಂಜಿನ್ ಆಪ್ಷನ್ಸ್ ಬರುತ್ತೆ. ಫಸ್ಟ್ ಒಂದು 1.5 ಲೀಟರ್ ಇದು ಟರ್ಬೋ ಡೀಸೆಲ್ ಇಂಜಿನು. ಇದು ಎಂಟ್ರಿ ಲೆವೆಲ್ ಇಂಜಿನ್ ಆಗಿರುತ್ತೆ. ಸೇಮ್ ನಿಮಗೆ 1.5 ಲೀಟರ್ ಇಂಜಿನ್ ಸಿಗುವಂಥ 3 ಡೋರ್ ಥಾರ್ ಬರುತ್ತಲ್ಲ, ಅದರಲ್ಲಿ ಬರುವಂಥ ಇಂಜಿನು ಸೇಮ್ ಇದರಲ್ಲೂ ಕೂಡ ನಿಮಗೆ ಸಿಗುತ್ತೆ. ಇದರಲ್ಲಿ ನಿಮಗೆ ರಿಯರ್ ವೀಲ್ ಡ್ರೈವ್ ಮಾತ್ರ ಇರುತ್ತೆ, 4x4 option ಬರಲ್ಲ. ಸೆಕೆಂಡ್ ಇಂಜಿನ್ ಯಾವುದಂದ್ರೆ 2.2 ಲೀಟರ್ ಇದು ಟರ್ಬೋ ಡೀಸೆಲ್ ಇಂಜಿನು. ಆ್ಯಂಡ್ third ಒಂದು 2 ಲೀಟರ್ ಇದು ಟರ್ಬೋ ಡೀಸೆಲ್ ಇಂಜಿನು. ಇವೆರಡರಲ್ಲೂ ನಿಮಗೆ 4x4 option ಸಿಗುತ್ತೆ, ಮ್ಯಾನುವಲ್ ಆ್ಯಂಡ್ ಆಟೋಮೆಟಿಕ್ ಆಪ್ಷನ್ ಸಿಗುತ್ತೆ. ಇವೆರಡು ನಿಮಗೆ ಇಂಜಿನು ಸೇಮ್ ಮಹೀಂದ್ರಾ ಸ್ಕಾರ್ಪಿಯೋ ಎನ್ ಅಲ್ಲಿ ಬರುತ್ತಲ್ಲ, ಅದೇ ಇಂಜಿನನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ. ಬಟ್ 1.5 ಲೀಟರ್ ಇಂಜಿನಲ್ಲಿ ನಿಮಗೆ 4x4 option ಸಿಗಲ್ಲ, ರಿಯರ್ ವೀಲ್ ಡ್ರೈವ್ ಮಾತ್ರ ಸಿಗುತ್ತೆ. ಇವಾಗ ಎಕ್ಸ್ಟೀರಿಯರಲ್ಲಿ ಸಿಗುವಂಥ ಚೇಂಜಸ್ ಅಥವಾ ಏನೆಲ್ಲ ಚೇಂಜಸ್ ನಿಮಗೆ 5 ಡೋರಲ್ಲಿ ಎಕ್ಸ್ಟೀರಿಯರಲ್ಲಿ ಸ್ವಲ್ಪ ಸಿಗುತ್ತೆ 3 ಡೋರಿಗೆ ಕಂಪೇರ್ ಮಾಡ್ರಿ ಅಂತ ಹೇಳೋದಾದರೆ, ಫಸ್ಟ್ ನಿಮಗೆ ಇದರಲ್ಲಿ 2 ಡೋರ್ ಆ್ಯಡ್ ಆಗಿದೆ. ಈ ಡೋರಲ್ಲೂ ಕೂಡ ಸ್ವಲ್ಪ ಚೇಂಜಸ್ ಇದೆ. ಏನಂದರೆ ವಿಂಡೋ ಅನ್ನು 2 ಪಾರ್ಟ್ಸಲ್ಲಿ ಡಿವೈಡ್ ಮಾಡಿದ್ದಾರೆ. ಒಂದು ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಮತ್ತೊಂದು ಸ್ಟೇಬಲ್ ಆಗಿರುತ್ತೆ. ಆ್ಯಂಡ್ ರಿಯರಲ್ಲಿ ಹೇಳೋದಾದರೆ ರಿಯರಲ್ಲಿ ಸೇಮ್ ಆಸ್ ನಿಮಗೆ 3 ಡೋರಲ್ಲಿ ಸಿಗುತ್ತಲ್ಲ, ಅದೇ ರಿಯರ್ ಪ್ರೊಫೈಲ್ ನಿಮಗೆ ಇದರಲ್ಲೂ ಸಿಗುತ್ತೆ. ಬಟ್ ಚೇಂಜಸ್ ಏನಂದರೆ ಇದರಲ್ಲಿ ಟೇಲ್ ಲೈಟ್ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಡಿಸೈನ್ ಕಂಪ್ಲೀಟ್ಲಿ ಚೇಂಜಸ್ ಮಾಡಿದ್ದಾರೆ. ಮತ್ತೆ ಆಲ್ಮೋಸ್ಟ್ ಸೇಮ್ ಇದೆ 3 ಡೋರಿಗೆ ಇರುವಂಥ ಲುಕ್ಕು ಇದರಲ್ಲೂ ನಿಮಗೆ. ಹಾಗೆ ಇದರಲ್ಲಿ ಒಂದು ರಿಯರ್ ವೈಫರ್ ಆ್ಯಡ್ ಆಗಿದೆ. ಮತ್ತೆ ಸೈಡಿಂದ ಹೇಳೋದಾದ್ರೆ ಅಲಾಯ್ ವೀಲ್ಸ್ ಮೈನ್ಲಿ ಚೇಂಜ್ ಆಗಿರೋದು ಇದರಲ್ಲಿ alloy wheels, diamond cut alloy wheels ಇದರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಫ್ರಂಟ್ ಅಲ್ಲಿ ನಿಮಗೆ ಪಾರ್ಕಿಂಗ್ ಸೆನ್ಸರ್ ಸಿಗುತ್ತೆ ಹಾಗೂ 360 ಡಿಗ್ರಿ ಕ್ಯಾಮ್ರಾ ಕೂಡ ನಿಮ್ಗೆ ಇದರಲ್ಲಿ ಸಿಗುತ್ತೆ ಅಂತ ಒಂದು ಇನ್ಫಾರ್ಮೇಶನ್ ಸಿಗಿದೆ. ಸೊ ಎಕ್ಸ್ಟೀರಿಯರ್ ಅಲ್ಲಿ ಬೇಸಿಕ್ ಚೇಂಜಸ್ ಇದೆ ಹಾಗೂ LED light setup ಎಲ್ಲ ನಿಮಗೆ ಸಿಗುತ್ತೆ. ಗ್ರಿಲ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿ ಸಿಗುತ್ತೆ 3 ಡೋರಿಗೆ ಕಂಪೇರ್ ಮಾಡಿದ್ರೆ. ಸೊ ಇವಾಗ ಇಂಟೀರಿಯರ್ ಬಗ್ಗೆ ಹೇಳೋದಾದ್ರೆ ಇಂಟೀರಿಯರ್ ನಿಮಗೆ ಡುವಲ್ ಟೋನ್ ಸಿಗುತ್ತೆ. ಲೈಕ್ ಡ್ಯಾಶ್ ಬೋರ್ಡ್ ಎಲ್ಲ ನಿಮಗೆ ಇದರಲ್ಲಿ ಡುವಲ್ ಟೋನ್ ಕಲರ್ ಅಲ್ಲಿ ಸಿಗುತ್ತೆ. ಹಾಗೂ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದೆ ಅಲ್ಲ, ಅದು ನಿಮಗೆ ಮಹೀಂದ್ರದ್ದು XUV 3XO ಬಿಟ್ಟಿದಾರಲ್ಲ, ಸೊ ಅದರಲ್ಲಿರುವಂಥ ಸೇಮ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಿಮಗೆ ಇದರಲ್ಲಿ ಸಿಗುತ್ತೆ. ಹಾಗೂ ಡಿಜಿಟಲ್ ಡ್ರೈವರ್ ಡಿಸ್ಪ್ಲೇ ಬರುತ್ತಲ್ಲ XUV 700 ಅದು, ಸೊ ಅದರಲ್ಲಿ ಬರುವಂಥ ಸೇಮ್ ನಿಮಗೆ ಡಿಜಿಟಲ್ ಡ್ರೈವರ್ ಡಿಸ್ಪ್ಲೇ ಕೂಡ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಬೇಸಿಕ್ ಚೇಂಜಸ್ ಏನಂದರೆ ಫಸ್ಟ್ ವೈರ್ಲೆಸ್ ಚಾರ್ಜರ್ ಸಿಗುತ್ತೆ ಹಾಗೂ ಆಟೋ ಡಿಮ್ಮಿಂಗ್ IRVM ಸಿಗುತ್ತೆ. ಹಾಗೆ ಇದರಲ್ಲಿ ಇರುವಂಥ ಮಿಡ್ಲು ನಿಮಗೆ ಫಸ್ಟ್ 3 ಡೋರಲ್ಲಿ ವಿಂಡೋ ಕಂಟ್ರೋಲ್ಸು ಮಿಡ್ಲಲ್ಲಿ ಸಿಗ್ತಾ ಇತ್ತು, ಗೇರ್ ನೋಬ್ ಹತ್ರ ಸಿಗ್ತಾ ಇತ್ತು. ಇವಾಗ ಅದನ್ನೆಲ್ಲ ನಾರ್ಮಲ್ ಮಾಡಿದ್ದಾರೆ, ಡೋರ್ ಮೇಲೆ ಕೊಟ್ಟಿದ್ದಾರೆ ಅದ್ರದ್ದು ಕಂಟ್ರೋಲ್ಸ್ ಎಲ್ಲ. ವಿಂಡೋ ಅಪ್ ಆ್ಯಂಡ್ ಡೌನ್ ಮಾಡುವಂಥ ಕಂಟ್ರೋಲ್ಸನ್ನೆಲ್ಲ ಡೋರ್ ಮೇಲೆ ಕೊಟ್ಟಿದ್ದಾರೆ. ಇವಾಗ ಮತ್ತೊಂದು ದೊಡ್ಡ ಡೌಟ್ ಏನಂದರೆ ತ್ರೀ ಡೋರ್ ಥಾರಲ್ಲಿ ನಿಮಗೆ ಈ ಡೋರ್ಸನ್ನು ರಿಮೂವ್ ಮಾಡುವ ಆಪ್ಷನ್ ಬರ್ತಾ ಇದ್ದಿತ್ತು. ಲೈಕ್ ನಿಮಗೆ ಆಫ್ ರೋಡ್ ಮಾಡುವಂಥ ಇದರಲ್ಲಿ ಅಥವಾ ಕೆಲವರಿಗೆಲ್ಲ ಅದನ್ನು ರಿಮೂವ್ ಮಾಡಬೇಕಂತ ಆಪ್ಷನ್ ನಿಮಗೆ ತ್ರೀ ಡೋರ್ ತಾರಲ್ಲಿ ಸಿಗ್ತಾ ಇದ್ದಿತ್ತು. ಲೈಕ್ ಇವಾಗ 5 ಡೋರ್ ತಾರಲ್ಲಿ ಅದೇ ಆಪ್ಷನ್ ಬರುತ್ತಾ ಇಲ್ವಾ ಅಂತ ಕೂಡ ಒಂದು ಡೌಟ್ ಇದೆ. ಬಟ್ 95% ಪ್ರಕಾರ ಅದು ರಿಮೂವೇಬಲ್ ಡೋರ್ ಆಪ್ಷನ್ ನಿಮಗೆ 5 ಡೋರ್ ತಾರಲ್ಲೂ ಕೂಡ ಸಿಗತ್ತೆ. ಮತ್ತೊಂದು ಇದರಲ್ಲಿ ಟೂ ಮೇಜರ್ ಚೇಂಜಸ್ ಏನಂದರೆ, 3 ಡೋರಿಗೆ ಕಂಪೇರ್ ಮಾಡ್ರೆ ಇದರಲ್ಲಿ ಫಸ್ಟ್ ಒಂದು ಸನ್ರೂಫ್ ಇದೆ ಅಂತ. ಇದರಲ್ಲಿ 5 ಡೋರ್ ತಾರಲ್ಲಿ ನಿಮಗೆ ಸನ್ರೂಫ್ ಬರುತ್ತೆ ಹಾಗೂ ಲೆವೆಲ್ 2 ಅಡಾಸ್ ಬರುತ್ತೆ. ಸೊ ಇದು ನಿಮಗೆ ಸೇಫ್ಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಲೈಕ್ ಅಡಾಸ್ ಆಪ್ಷನ್ ನಿಮಗೆ ಮಹೀಂದ್ರದ ಇವಾಗ ಎಲ್ಲ ಕಾರ್ಸಲ್ಲೂ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ತಾರಲ್ಲೂ ಕೂಡ ಬಂದಿದೆ. ಹಾಗೆ ಇವಾಗ ಸೇಫ್ಟಿ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ 6 ಏರ್ ಬ್ಯಾಗ್ಸ್ ಕೊಟ್ಟಿದ್ದಾರೆ. 5 ಡೋರ್ ತಾರಲ್ಲಿ 6 ಏರ್ ಬ್ಯಾಗ್ ಆಪ್ಷನ್ ಬರುತ್ತೆ ಹಾಗೂ 4 ಡಿಸ್ಕ್ ಇದರಲ್ಲಿ ಕೊಟ್ಟಿದ್ದಾರೆ. 4 ಡಿಸ್ಕ್ ಬ್ರೇಕ್ ಆಪ್ಷನ್ ಕೂಡ ನಿಮ್ಗೆ ಇದರಲ್ಲಿ 4 ಟೈರಲ್ಲಿ ಡಿಸ್ಕ್ ಬ್ರೇಕ್ ಆಪ್ಷನ್ ಕೂಡ ಇದರಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಸೆಕೆಂಡ್ ರೋ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಇಲ್ಲ. ಬಟ್ ಸೆಕೆಂಡ್ ರೋ ಅಲ್ಲಿ ಮೇ ಬಿ ಅಡ್ಜಸ್ಟೇಬಲ್ ಸೀಟ್ಸ್ ಎಲ್ಲ ನಿಮ್ಗೆ ಆಪ್ಷನ್ ಬರ್ಬೋದು. ಹೊರಗಡೆ ಎಕ್ಸ್ಟೀರಿಯರ್ ಡಿಸೈನ್ ನೋಡೋದಾದ್ರೆ ಸೆಕೆಂಡ್ ರೋ ನಿಮಗೆ ಈಸಿಲಿ ಅಡ್ಜಸ್ಟ್ ಎಲ್ಲ ಮಾಡ್ಬೋದು. ಬಟ್ ರಿಯರಲ್ಲಿ ನಿಮಗೆ AC vents option ಬರುತ್ತೆ ಹಾಗೂ ಅಡ್ಜಸ್ಟೇಬಲ್ ಆರ್ಮ್ರೆಸ್ಟ್ ಆಪ್ಷನ್ ಇದೆ ಮತ್ತು ನಿಮಗೆ ಹಿಂದ್ಗಡೆ ಕೂಡ ಚಾರ್ಜಿಂಗ್ ಆಪ್ಷನ್ಸ್ ಎಲ್ಲ ಸಾಕೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇವಾಗ ಮೆಕ್ಯಾನಿಕಲ್ ಬಗ್ಗೆ ಸ್ವಲ್ಪ ಮಾತಾಡೋದಾದ್ರೆ ಇಂಜಿನ್ ಬಗ್ಗೆ ಆಲ್ರೆಡಿ ಆಗಿದೆ, ಗೇರ್ ಬಾಕ್ಸ್ ಬಗ್ಗೆ ಆಗಿದೆ, ಆಟೋ ಮತ್ತು ಮ್ಯಾನುವಲ್ ಬಗ್ಗೆ, ಹಾಗೂ ಯಾವುದೆಲ್ಲ ಇಂಜಿನ್ ಆಪ್ಷನ್ಸ್ ಬರುತ್ತೆ ಅದೆಲ್ಲ ಆಗಿದೆ. ಇದರಲ್ಲಿ ಸಿಗುವಂಥ ಚೆಸ್ಸಿ ಯಾವುದಂದ್ರೆ ಲ್ಯಾಡರ್ ಫ್ರೇಮ್ ಚೆಸ್ಸಿ. ನಿಮಗೆ ಸೇಮ್ ಸ್ಕಾರ್ಪಿಯೋ ಎನ್ ಅಲ್ಲಿ ಯೂಸ್ ಮಾಡಿದಾರಲ್ಲ ಅದೇ ಚೆಸ್ಸಿಸ್ ನಿಮ್ಗೆ ಇದರಲ್ಲಿ ಕೂಡ ನೋಡಲಿಕ್ಕೆ ಸಿಗತ್ತೆ. ಹಾಗೂ ಸಸ್ಪೆನ್ಷನ್ಸ್ ಕೂಡ ಇದರಲ್ಲಿ ಸ್ಕಾರ್ಪಿಯೋ ಎನ್ ಇದೆ, ಸೇಮ್ ಯಾವುದೆಲ್ಲ ಸಸ್ಪೆನ್ಷನ್ಸ್ ಬರುತ್ತೆ ಅದನ್ನೇ ಇದರಲ್ಲಿ ಕೂಡ ಯೂಸ್ ಮಾಡಿದ್ದಾರೆ. ಇವಾಗ ಮೈನ್ ಟಾಪಿಕ್ ಏನಂದ್ರೆ ಲಾಂಚ್ ಡೇಟ್ ಯಾವಾಗ. So launch date mid of 2024 ಅಂತ ಹೇಳಿದ್ರು, ಅಂದರೆ ಆಗಸ್ಟ್ ಟೈಮಿಗೆ ಬರುತ್ತೆ. ನಾರ್ಮಲಿ ಮಹೀಂದ್ರದವ್ರದ್ದು ಥಾರ್ ಕೂಡ ಆಗಸ್ಟ್ ಟೈಮಲ್ಲೇ ಲಾಂಚ್ ಮಾಡಿದ್ರು. ಸೊ ಇದನ್ನು ಕೂಡ ಆಗಸ್ಟಲ್ಲೇ ಲಾಂಚ್ ಮಾಡ್ತಾರೆ, ಮೇ ಬಿ ಆಗಸ್ಟ್ 15 ಇರ್ಬೋದು. ಆ್ಯಂಡ್ ಮೈನ್ ಟಾಪಿಕ್ ಅಂದರೆ ಪ್ರೈಸ್ ಏನಿರ್ಬೋದು 5 ಡೋರ್ ಇದು 3 ಡೋರ್ಕ್ಕಿಂತ ಕಾಸ್ಟ್ಲಿ ಇರುತ್ತಂತ ನಮಗೆಲ್ಲ ಗೊತ್ತಿದೆ, ಬಟ್ ಎಷ್ಟಿರ್ಬೋದು ಇವಾಗ ನಾವು ಎಕ್ಸ್ಪೆಕ್ಟೇಷನ್ ಹೇಳೋದಾದರೆ ಒಂದು 15 ಲ್ಯಾಕ್ಸಿಂದ ಎಕ್ಸ್ಶೋರೂಮ್ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಮಹೀಂದ್ರ ಆಲ್ವೇಸ್ ನಿಮಗೆ ಸರ್ಪ್ರೈಸ್ ಕೊಡುತ್ತೆ ಪ್ರೈಸಲ್ಲಿ. ಸೊ ಲಾಂಚ್ ಮಾಡೋತ್ತಿಗೆ ಪ್ರೈಸ್ ಸ್ವಲ್ಪ ಸರ್ಪ್ರೈಸಿಂಗ್ ಇರುತ್ತೆ. ಸೊ ಅದನ್ನೆಲ್ಲ ಇನ್ನೂ ಕ್ಲಿಯರ್ ಆಗಿ ಹೇಳಲಿಕ್ಕಾಗಲ್ಲ. ಸೊ ನೆಕ್ಸ್ಟ್ ಮಂತ್ವರೆಗೆ ನಾವು ವೇಟ್ ಮಾಡ್ಬೋದು. ಸೊ ಚಾನಲಲ್ಲಿ ಹೊಸದಾಗಿದ್ದರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಲಾಂಚ್ ಆದಮೇಲೆ ನಿಮಗೆ ಕಾರ್ ಡೀಟೇಲ್ಸ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಕಾರ್ ರಿಲೇಟೆಡ್ ಇನ್ಫಾರ್ಮೇಷನ್ ನಿಮಗೆ ಚಾನಲಲ್ಲಿ ಸಿಗ್ತಾ ಇರುತ್ತೆ. So thank you for watching this video.